ಅಲ್ಲಿ ಮದುವೆಯ ಸಂಭ್ರಮವಿತ್ತು. ಆದರೆ ಎಂದಿನ ಸಂಪ್ರದಾಯಗಳಿರಲಿಲ್ಲ. ವರ ವಧುವಿಗೆ ತಾಳಿ ಕಟ್ಟಲಿಲ್ಲ, ವಧು ಸಪ್ತಪದಿಯನ್ನ ತುಳಿಯಲಿಲ್ಲ. ಇಬ್ರು ಶ್ರೀಗಳ ಸಮ್ಮುಖದಲ್ಲಿಯೇ ವಿವಾಹ ಬಂಧನಕ್ಕೆ ಒಳಪಟ್ಟರು. ಆದರೆ ಅವರೇನು ಹೊಸ ಸಂಪ್ರದಾಯ ಹುಟ್ಟು ಹಾಕಿರಲಿಲ್ಲ. ಈಗಿರುವ ಬಸವ ಧರ್ಮದ ಪ್ರಕಾರ ಮದುವೆ ಆಗಿದ್ರು. ಇಂದು ಬಹಳ ಅಪರೂಪವಾಗಿರುವ ಮದುವೆ ಇದಾಗಿತ್ತು. ಅವರಿಬ್ಬರು ಬಸವ ಧರ್ಮದ ಅನುಸಾರ ಸತಿ ಪತಿಗಳಾದರು. ವಧು ವರರೆಂಬ ಭೇದವಿಲ್ಲದೆ ಇಬ್ಬರು ಪರಸ್ಪರ ವಿವಾಹ ಮುದ್ರೆಯನ್ನ ಹಾಕಿಕೊಂಡು ನವ ಜೀವನಕ್ಕೆ ಕಾಲಿಟ್ರು. ಈ ಮದುವೆ ನಡೆದಿದ್ದು ಸಂಕೇಶ್ವರ ನಗರದ ನಿವಾಸಿ ಬಸವ ಧರ್ಮ ಪ್ರತಿಪಾದಕ ಚಿಂತಕ ಶರಣ್ ಲಗಮಪ್ಪ ಸತ್ಯಪ್ಪ ಪಾನ್ಬುಡೆ ಹಾಗೂ ಶರಣೆ ಆಯಲಾಬಾಯಿ ಲಗಮಪ್ಪ ಪಾನ್ಬುಡೆ ಅವರ ಪುತ್ರ ಶರಣ ಶಿವಾನಂದ ಹಾಗೂ ಸತೀಶ್ ಬಾಳಪ್ಪ ಗಿಜವಣಿ ಹಾಗೂ ಶರಣೆ ಅಕ್ಕ ತಾಯಿ ಸತೀಶ್ ಗಿಜವಣೆ ಪುತ್ರಿ ಸವಿತಾ ನಡುವೆ ಮದುವೆಯ ನಿಶ್ಚಯವಾದಾಗಲೇ ಬಸವ ಧರ್ಮದ ಅನುಸಾರವೇ ವಿವಾಹ ಮಾಡಲು ಗುರು ಹಿರಿಯರು ತೀರ್ಮಾನಿಸಿದ್ರು. ಅಂತೆಯೇ ಸೋಮವಾರ ಮದುವೆ ನಡೆದಿದೆ. ಇಷ್ಟಲಿಂಗ ಮುದ್ರೆ ಹೊಂದಿದ ವಿವಾಹ ಮುದ್ರೆ ಧಾರಣೆ, ಸಂವಿಧಾನ ಪ್ರತಿಜ್ಞಾ ವಿಧಿ ಸ್ವೀಕಾರ, ಮದುವೆಗೆ ಸಂಬಂಧಿಸಿದ ಆಚರಣೆಯಾದರೆ ಇದರ ಜೊತೆಗೆ ಬುದ್ಧ, ಬಸವ, ಅಂಬೇಡ್ಕರ್ ಪೂಜೆ ಸಲ್ಲಿಸುವ ಮುಖಾಂತರ ಅನೇಕ ಅರ್ಥಪೂರ್ಣ ಕಾರ್ಯಕ್ರಮಗಳು ನಡೆದವು. ಹೆಣ್ಣು ಗಂಡೆಂಬ ಭೇದ ಮರೆತು ಬಸವಣ್ಣನವರ ಸಮಾನತೆಯ ತತ್ವ ಮಾರ್ಗದ ಅನುಗುಣವಾಗಿ ಮದುವೆ ನಡೆದಿದೆ. ಅರಿಶಿನ ಕೊಂಬು, ವೀಳ್ಯದೆಲೆ, ಕಂಕಣದ ಬದಲಿಗೆ ಇಬ್ಬರು ರುದ್ರಾಕ್ಷಿಯನ್ನ ಕಟ್ಟಿಕೊಂಡು ವಿಭೂತಿಯನ್ನ ಧರಿಸಿ ಅಲಂಕರಿಸಿಕೊಂಡಿದ್ರು. ಈ ವಿಶೇಷ ಮದುವೆಗೆ ಬೆಳವೆ ಮಠದ ಗುರು ಪೂಜ್ಯ ಶ್ರೀ ಶರಣ ಬಸವ ದೇವರು, ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠ ಹಾಗೂ ರಾಹುಲ್ ಸತೀಶ್ ಜಾರಕಿಹೊಳಿ ಇನ್ನು ಅನೇಕ ಮುಖಂಡರು ಭಾಗವಹಿಸಿದ್ರು. ನಾಡಿನ ಹಲವು ಮೂಲೆಗಳಿಂದ ಹರಿದು ಬಂದ 1000ಕ್ಕೂ ಅಧಿಕ ಶರಣ ಜೀವಿಗಳಿಗೆ ವಿಶೇಷವಾದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಲ್ಯಾಣ ಮಹೋತ್ಸವದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಉಡುಗೊರೆಯಾಗಿ ಬಸವಾದಿ ಶರಣರ ವಚನಗಳ ಪುಸ್ತಕ, ಭಾರತದ ಸಂವಿಧಾನ ಪುಸ್ತಕ ನೀಡಲಾಯಿತು. ಈ ವೇಳೆ ಲಿಂಗಾಯತ ಧರ್ಮಗುರು ಬಸವಣ್ಣನವರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬುದ್ಧ, ನಾರಾಯಣ ಗುರು ಹಾಗೂ ರಾಷ್ಟ್ರಕವಿ ಕುವೆಂಪು ಅವರ ಆದರ್ಶವನ್ನ ಬಂದವರು ಸ್ಮರಿಸಿದರು. ಮದುವೆಗೆ ಬಂದವರು ಮಹಾನ್ ಪುರುಷರು ಹಾಕಿಕೊಟ್ಟ ಹಾದಿಯಲ್ಲಿ ಸಾಗಿ ಎಂದು ವಧುವರರನ್ನ ಹಾರೈಸಿದರು.
ಮಹೋತ್ಸವ ಅಂತ ತಿಳ್ಕೊಂಡು ನನಗೆ ಅನಿಸ್ತು, ನನ್ನ ಮನಸ್ಸು ಬಹಳ ಸಂತೃಪ್ತ ಆಯ್ತು ಅಂತ ತಿಳ್ಕೊಂಡು ನಮ್ಮ ಸರ್ ಅವರು ಹೇಳಿದ್ರು. ನೋಡ್ರಿ, ಅವರು ಉತ್ತಮ ಪ್ರೊಫೆಸರ್. ನಮ್ಮ ತಾಯಿಯವರು ಅಲ್ಲಿ ಕೂತಾರ, ಮೇಡಮ್ ಅವರು ಬಹಳಷ್ಟು ಹೋರಾಟ ಮಾಡಿದವರು, ಸಮಾಜದ ಕಳಕಳಿ ಇದ್ದವರು. ಆಗಲೇ ರೂಮಿನೊಳಗೆ ಇಬ್ಬರು ಗಂಡ ಹೆಂಡತಿ ಕುಂದರ್ಸಿಕೊಂಡು ನಾವು ಒಂದೆರಡು ಕಿವಿ ಮಾತು ಹೇಳ್ತಿದ್ದೇವ್ರಿಗೆ, ಧರ್ಮ ಅಂದ್ರೆ ಏನು, ಸತಿಪತಿಗಳಂದ್ರೆ ಏನು, ಧರ್ಮವನ್ನು ನಾವು ಹೆಂಗೆ ಪಾಲಿಸಬೇಕು, ಸಂಸಾರ ಅಂದ್ರೆ ಏನು, ನಾವು ಹೆಂಗೆ ಸಂಸಾರದೊಳಗೆ ಧರ್ಮವನ್ನು ನಡೆಸಿಕೊಂಡು ಹೋಗ್ಬೇಕು, ನಮಗೆ ಕೊಟ್ಟಂತ ಆಯುಷ್ಯವನ್ನು ಹೆಂಗೆ ಸಾರ್ಥಕ ಮಾಡ್ಕೋಬೇಕು ಅಂತ ಹೇಳುವಾಗ ಒಂದು 5 ನಿಮಿಷ ಮಾತಾಡೀನಿ ಶಿವಾನಂದ ಮತ್ತು ಸವಿತಾ ಅವರು ಕೂಡ. ಇಬ್ರು ಎಜುಕೇಟೆಡ್ ಪರ್ಸನ್, ಇವ್ರು B.Ed, ಅವ್ರು M.Ed, ನೋಡಿ ಎರಡು ಎರಡು ಕೂಡ ಅವ್ರು ಏನು ತೊಂದರೆ ಇಲ್ಲ ಅಂತ ಅರ್ಥ. ಬಹಳ ಸಮಾನ ಮನಸ್ಕರವರಿಬ್ರು, ಕಲ್ತವ್ರು. ನೋಡ್ರಿ, ಇವತ್ತು ನಮ್ಮ ಹಿಂದುಳಿದ ವರ್ಗದ ಒಂದು ಹುಡುಗಿ B.Ed ಮಾಡಿ ಇವತ್ತು ಶಾಲಾ ಟೀಚರ್ ಆಗ್ತಾಳೆ, ನಮ್ಮ ಶಿವಾನಂದ ಒಬ್ಬ ಹೈಸ್ಕೂಲ್ ಸರ್ ಆಗ್ತಾನೆ ಅಂದ್ರೆ ಇದರದೆಲ್ಲಾ ಶ್ರೇಯಸ್ಸು ಬಸವಣ್ಣನಂತ ಪುಣ್ಯಾತ್ಮರಿಗೆ, ಅಂಬೇಡ್ಕರ್ ಅಂತವರಿಗೆ ಸಲ್ಲಬೇಕು ಅನ್ನುವಂಥದ್ದನ್ನು ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತೇನೆ. ಅಂತ ಪುಣ್ಯಾತ್ಮರು ಈ ನಾಡಿನಲ್ಲಿ ಬಂದ್ರು ಅಂತ ಹೇಳಿ ಇವತ್ತು ನೋಡ್ರಿ, ಆ ಶಿವಾನಂದನ ಡ್ರೆಸ್ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಅಂತಿದ್ರಂತ, ನನ್ನ ಜನ ಎಲ್ಲಿ ನಿಂದಿರ್ಬೇಕಂದ್ರೆ ಒಂದು ಪಾದರಕ್ಷೆ ಅಂಗಡಿ ಹತ್ತಿಕ್ಕೆ ನಿಂತು ಚಲೋ ಚಲೋ ಪಾದರಕ್ಷೆಗಳನ್ನು ತಗೋಬೇಕು, ಇನ್ನೊಂದು ಬಟ್ಟೆ ಅಂಗಡಿ ಹತ್ತಿಕ್ಕೆ ನಿಂತು ಕಾಲು ನಿಲ್ಲಿಸಿ ಹೈಟೆಕ್ ಬಟ್ಟೆಗಳನ್ನ ಹಾಕೋಬೇಕು ನನ್ನ ಜನ ಅಂತೇಳಿ ಬಾಬಾ ಸಾಹೇಬರು ಕನಸು ಕಂಡಿದ್ರಂತೆ. ಬಹುಶಃ ಆ ಕನಸು ಇವತ್ತು ಶಿವಾನಂದನ ನೋಡೋದ್ರಿಂದ ನನಸಾಗಿದೆ ಅಂತ ತಿಳ್ಕೊಂಡು ನಾನು ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಿಂಗ ನಮ್ಮ ಜನ ಬದಲಾಗಬೇಕು. ಶಿಕ್ಷಣ, ಸಂಸ್ಕಾರ, ಸಂಘಟನೆ ಒಳಗೆ ನಮ್ಮ ಜನ ಬದಲಾದ್ರೆ ಏನೆಲ್ಲ ಸಾಧಿಸಕ್ ಸಾಧ್ಯ ಐತೆ ಅನ್ನೋದಕ್ಕೆ ಇವತ್ತು ಶಿವಾನಂದ. ನಮ್ಮ ರಾಮಕೃಷ್ಣ ವಿಶೇಷವಾಗಿ ನನಗೆ ಬಹಳ ಆತ್ಮೀಯವಾಗಿರ್ತಕ್ಕಂಥ ಶಿಷ್ಯ ಆತ. ನಾನು ಯಾವಾಗ ಈ ಭಾಗಕ್ಕೆ ಬಂದೀನಿ, ನನಗೆ ಯಾವಾಗ ಪರಿಚಯ ಆಗ್ಯಾನ, ನಾ ಆಕಳಿದ್ರೆ ಅವ ಕರ ಇದ್ದಂಗ. ನಾನು ಬಿಟ್ಟು ಅವ ಏನು ಕಾರ್ಯಕ್ರಮ ಮಾಡೋದಿಲ್ಲ, ಅವನು ಬಿಟ್ಟು ನಾ ಏನು ಕಾರ್ಯಕ್ರಮ ಮಾಡಂಗಿಲ್ಲ. ವರ್ಷ ನನ್ನ ಮಠದ ಜಾತ್ರೆ ಇತ್ತು ಅಂತಂದ್ರ ಜಾತ್ರೆಗೆ ಪ್ರಾರಂಭ ಆಗೋಕ್ಕಿಂತ ಮೊದಲು 15 ದಿವಸ ನಿಂದಿರ್ತಾನ. ಜಾತ್ರೆ ಪ್ರಾರಂಭ ಆಗಿ ಮುಗಿಸಿ ಎಲ್ಲ ಮಂಗಳಾರತಿ ಆಗೋ ಮಟ್ಟ 15 ನಿಮಿಷ ನಿಂದಿರ್ತಾನ. ಅವ್ನ ಹೆಂಡತಿ ಹೇಳ್ಬಿಟ್ಟಿರ್ತೀವಿ ನಾವು, ಒಂದು ತಿಂಗಳು ಅವನು ಟೆಂಪರವರಿ ಸನ್ಯಾಸಿ ಮಾಡ್ಕೊಂಡಿರುವ ಅವನ ಕಾಯಕ್ ಹೋಗೋಣ ಅಂತೇಳಿ, ಟೆಂಪರವರಿ ದೀಕ್ಷಾ ಕೊಟ್ಟಿವಿ ಅಂತೇಳಿ. ದಿವಸ ನಮ್ಮ ಕಾರ್ಯಕ್ರಮ ಮುಗಿಸಿ ರಾತ್ರಿ 1 ಗಂಟೆಯಿಂದ ಬೆಳಗ್ಗೆಯಿಂದ ಸಂಕೇಶ್ವರಕ್ಕೆ ಬರ್ತಾನೆ. ನಾ ಎಲ್ಲಿ ಅವನು ಗೊತ್ತಿಲ್ಲ, ಅವ್ರು ಯಾರೋ ಗೊತ್ತಿಲ್ಲ, ನಾವು ರಕ್ತ ಸಂಬಂಧಿಗಳಲ್ಲ, ಆದ್ರೆ ನಾವು ಬಸವಣ್ಣನ ಸಮಾನತೆ ತತ್ವಗಳನ್ನು ಒಪ್ಪಿಕೊಂಡಂತ ಭಕ್ತಿ ಸಂಬಂಧದ ಗೆಳೆತನ ನಮ್ಮದು ಮತ್ತು ರಾಮಕೃಷ್ಣಂದು. ಇವತ್ತು ಅವನಿಗೆ ಈ ಲಗ್ನದ ಮೇಲೆ ಎಷ್ಟು ಕಾಳಜಿ ಐತೋ ಗೊತ್ತಿಲ್ಲ, ಅವನಿಗಿಂತ 2 ಪಟ್ಟು ಹೆಚ್ಚು ಕಾಳಜಿ ತಗೊಂಡು ನಾ ಈ ಲಗ್ನ ಮಾಡಕತ್ತೇನೆ. ಯಾಕಂದ್ರೆ ನನಗೆ ಬಹಳ ಹತ್ತಿರದವರು ಪಾಲ್ಗೊಡೆ ಬಂಧುಗಳಾದ್ರೆ ನನಗೆ ಬಹಳ ಆತ್ಮೀಯರು, ರಕ್ತ ಸಂಬಂಧದಕ್ಕಿಂತಲೂ 1000 ಪಟ್ಟು ನನಗೆ ಹೆಚ್ಚವರು. ಹಿಂಗಾಗಿ ನಾ ಎಲ್ಲಾ ಕಾರ್ಯಕ್ರಮಕ್ಕೂ ಎಲ್ಲಾ ಲಗ್ನಕ್ಕೂ ಟೈಮ್ ನೋಡಿ ಹೋಗಿರ್ತೀನಿ. ಮಂದಿ ಕಡಿಮೆ ಆಗೈತೆ, ಮುಗ್ದೈತೇನ, ದಂಪತಿಗಳು ವೇದಿಕೆ ಕೂತಾರ, ದಡಕ್ಕನ ಬಂದು ಬಡಕನ ಹೋಗ್ಬಿಡ್ತೀನಿ. ಆದ್ರೆ ಇವತ್ತು ನನ್ನ ಜೀವನದಾಗ ನೂರಾರು ಲಗ್ನ ಮಾಡಿ ನಾನು ಎಲ್ಲಾರ ಒಂದು 3 ತಾಸು ಮೊದಲು ಲಗ್ನಕ್ಕೆ ನಾ ಕಾಯ್ಕೊಂತ ಕುಂತು ನಾ ಇವತ್ತು ಲಗ್ನ ಮಾಡಕತ್ತೀನಿ ಅಂದ್ರೆ ಅದು ಪಾನ್ಗೋಡೆ ಬಂಧುಗಳ ಲಗ್ನದ ಇವತ್ತು ಇತಿಹಾಸ. ಯಾಕಂದ್ರೆ ನಾ ಕರ್ನಾಟಕದ ಚಾಮರಾಜನಗರದಿಂದ ಹಿಡ್ಕೊಂಡು ಬೀದರ್ ಪಾಲ್ಕಿ ಮಠ ಹೋಗ್ತೀನಿ, ನನ್ನ ಸಲುವಾಗಿ ಸಾವಿರಾರು ಮಂದಿ ಕಾಯ್ತಿರ್ತಾರೆ. ಆದ್ರೆ ಇವತ್ತು ನಾ ಮೊದಲು ಬಂದೀನಿ ಅಂದ್ರೆ ಕಾರಣ ಇವತ್ತು ಅವ್ರ ಶ್ರಮ, ಅವ್ರ ದುಡಿಮೆ, ಅವ್ರ ಪ್ರಾಮಾಣಿಕತೆ, ಅವ್ರು ನಮ್ಮ ಮೇಲೆ ಇಟ್ಟಿರುವಂತ ಶ್ರದ್ಧೆ, ಭಕ್ತಿ ಇವತ್ತು ನನ್ನಂತ ಸ್ವಾಮಿಯನ್ನ ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟು.
ಕರ್ಕೊಂಡ್ ಬಂದದ. ಅದಕ್ಕೆ ಜಗತ್ತಿನೊಳಗೆ ಜಾತಿ ಮುಖ್ಯ ಅಲ್ಲ, ನಡ್ಕೊಳ್ಳೋ ಪ್ರೀತಿ ಮುಖ್ಯ ಅನ್ನುವಂಥದ್ದನ್ನು ಇವತ್ತು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನವದಂಪತಿಗಳಾಗಿರುವಂತಹ ಶಿವಾನಂದ ಮತ್ತು ಸವಿತಾ ಅವರು ಅರಿತುಕೊಂಡು ನಡೆಯುವಂತಹ ದಂಪತಿಗಳು. ಒಳ್ಳೆ ಎಜುಕೇಶನ್ ಇದೆ. ನಮ್ಮ ಸವಿತಾ ಅವರ ತಂದೆ ಶಿಕ್ಷಕರು, ನಮ್ಮ ರಾಮಕೃಷ್ಣ ಒಳ್ಳೆ ಸಮಾಜದ ಸೋಷಲಿಸ್ಟ್ ಆಗಿ ನಮ್ಮ ಸತೀಶ್ ಸಾಹೇಬ್ರ ಜೊತೆ ಯಾವಾಗಲೂ ಬಲಯಾಗಿ ಕೆಲಸ ಮಾಡ್ತಕ್ಕಂಥವ್ರು. ಅವ್ರದ್ದು ದೊಡ್ಡ ವಿಂಗ ಇದೆ. ಅವ್ರು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಕಂದ್ರೆ ಒಂದು ಬಹಳ ಆದರ್ಶವಾದ ಕಾರ್ಯಕ್ರಮ ಮಾಡ್ತಾರೆ. ಹೀಗಾಗಿ ನಮ್ಮ ಶಿವಾನಂದ ಮತ್ತು ಸವಿತಾ ಅವರ ಈ ಕಲ್ಯಾಣ ಮಹೋತ್ಸವನ್ನ ನಾನು ನಮ್ಮ ರಾಮವರಿಗೆ ಹೇಳಿದ್ದೆ, ಹೆಂಗ್ ಮಾಡೋಣ, ಇಲ್ಲ ಕುವೆಂಪು ಅವರು ಮಂತ್ರ ಆಮೇಲೆ ಮಾಡೋಣ, ಏನು ಯಾವುದು ಬೇಡ ಆಚಾರ, ನಾನು ಯಾವಾಗಲೂ ಕೂಡ ಎಲ್ಲಾ ಜನರ ಮಧ್ಯೆ ಕೂಡಿರ್ತೀನಿ. ನನಗೆ 12ನೇ ಶತಮಾನದ ಶರಣರ ಪ್ರಭಾವ ನನ್ನ ಮೇಲೆ ಬಹಳ ಆಗಿದೆ. ಇತ್ತೀಚೆಗೆ ನಿಮ್ಮ ಮಠದ, ನನ್ನ ಮಠದ ಪ್ರತಿಯೊಂದು ಕಾರ್ಯಕ್ರಮದ ನಿರೂಪಣೆ ಯಾರು ಮಾಡ್ತಾರ ಅಂದ್ರೆ ರಾಮನ ಮಾಡ್ತಾರೆ. ಹತ್ತಾರು ಮಂದಿ ಸ್ವಾಮಿಗಳು ಬಂದಿರ್ತಾರ, ನೂರಾರು ಮಂದಿ ಅತಿಥಿಗಳು ಬಂದಿರ್ತಾರ. ಅವರೆಲ್ಲರೂ ವೇದಿಕೆ ಕರೆದು ಸ್ವಾಗತ ಮಾಡಿ ಗೌರವ ಸತ್ಕಾರ ಮಾಡಿಸೋ ಜವಾಬ್ದಾರಿ, ಅವರ ಪ್ರಸಾದ ಮಾಡಿಸಿ ಗಾಡಿ ಹಚ್ಚೋ ಜವಾಬ್ದಾರಿ ಯಾರಿರ್ತೈತೆ ಅಂದ್ರೆ ಅದು ರಾಮಕೃಷ್ಣದ ಇರ್ತೈತಿ. ಹೀಗಾಗಿ ಹ್ಯಾಕ್ ಮಾಡೋದು ಈ ಲಗ್ನ ಅಂದ್ರ ಆಚಾರ ಇದು ಒಂದು ಆದರ್ಶ ಲಗ್ನ ಆಗ್ಬೇಕ್ರಿ. 12ನೇ ಶತಮಾನದ ಶರಣರು ಏನಿದ್ರಲ್ಲ ಅನುಭವ ಮಂಟಪದಲ್ಲಿ 770 ಅಮರಗಣಗಳು ಎಲ್ಲಾ ಜಾತಿಯಿಂದ ಬಂದವರಿದ್ರು. ಅಂಬಿಗರ ಚೌಡ ಇದ್ದ, ಕುಂಬಾರಗುಂಡ ಇದ್ದ, ಸಮಗಾರ ಹರಳ ಇದ್ದ, ಛಲವಾದಿ ನಾಗ ಇದ್ದ, ಎಲ್ಲಾ ಜಾತಿಯ ಜನರು ಕೂಡಿ ಹೆಂಗ ಅನುಭವ ಮಂಟಪದಲ್ಲಿ ಸಮಾನತೆಯ ಬದುಕಿಗಾಗಿ ಬಸವಣ್ಣವರ ನೇತೃತ್ವದಲ್ಲಿ ಮಾಡಿದ್ರು ನೋಡ್ರಿ. ಹಾಂಗ ನಮ್ಮ ತಮ್ಮನ ಲಗ್ನ ಮಾಡೋದ್ರಿ ಅಂತ ತಿಳ್ಕೊಂಡು ಅಂದಾಗ ಹೌದಪ್ಪ ನೀವು ಅಂತೀರಿ, ಮೊದಲು ಗಂಡ ಹೆಂಡತಿ ಸಿಕ್ಕ ಹಾಕಿಸ್ಕೊಂಬ ಅಂತ ಹೇಳಿದ. ಮತ್ತ ಅವ್ರು ಕೇಳಕ್ ಕಳಿಸಿದ್ರೆ ನಮ್ದೇನೈತಿ, ನೀವು ಹೆಂಗ್ ಅಂತೀರಿ ಹಂಗ ಅವ್ರು ಇಬ್ರು ಒಪ್ಕೊಂಡ್ರು. ಎಜುಕೇಟೆಡ್ ವಿದ್ಯಾರ್ಥಿಗಳು, ನೀವು ಹೆಂಗ್ ಮಾಡ್ತೀರಿ ಹೆಂಗ, ನಾವು ಬಂದು ಸುಮ್ಮನೆ ಸ್ಟೇಜಿಗೆ ಹೋದ್ರು ನಮ್ದೇನೈತಿ, ನೀವು ಹೆಂಗ್ ಮಾಡ್ತೀರಿ ಹೆಂಗ ನಾವು ಒಪ್ಕೊಂತೀವಿ ಅಂದ್ರು. ಇವತ್ತು ಅವ್ರಿಗೆ ಬೆಳಗಿನ ಜಾವ ಒಳಗಡೆ ಲಿಂಗ ದೀಕ್ಷೆಯನ್ನು ಕೂಡ ಮಾಡಿದೆ. ಪೂಜಾರಿ ಮತ್ತು ಭಕ್ತನ ನಡುವೆ ದೇವಸ್ಥಾನದಲ್ಲಿ ದಲ್ಲಾಳಿತನವನ್ನು ತೆಗೆದುಕೊಂಡು ಬಸವಣ್ಣನವರು ಸಮಯ ನೋಡ್ಬೇಕನ್ನೋರು ವಾಚ್ ಕಟ್ಕೋಬೇಕು, ಮುಖ ನೋಡ್ಬೇಕನ್ನೋರು ಕನ್ನಡಿ ಹಿಡ್ಕೋಬೇಕು, ನಮ್ಮೊಳಗಿನ ಆತ್ಮವನ್ನು ಕಾಣಬೇಕನ್ನೋರು ಪರಮಾತ್ಮನ ಸ್ವರೂಪವಾದ ಲಿಂಗ ಕಟ್ಕೋಬೇಕು. ಲಿಂಗ ಅದು ಜಾತಿ ಕುರುಹಲ್ಲ, ಅದು ಜ್ಯೋತಿಯ ಕುರುಹು ಅಂತ ತಿಳ್ಕೊಂಡು ಹೇಳಿ ಇವತ್ತು ಅವರಿಗೆ ಲಿಂಗಧಾರಣೆ ಮಾಡಿಸಿನಿ. ಇವತ್ತು ಅವರು ಪವಿತ್ರವಾಗಿ ಅದನ್ನು ಕಟ್ಕೊಂಡಿದ್ದಾರೆ. ಇನ್ನು ಮೇಲೆ ನೀವು ಯಾವ ಗುಡಿ ಗುಂಡಾರ ಹೋಗುವ ಅವಶ್ಯಕತೆ ಇಲ್ಲ, ಪಾಳೆ ಹಚ್ಚಿ ನೀವು ಸಾಲ ಹಚ್ಚಿ ನಿಲ್ಲುವ ಅವಶ್ಯಕತೆಗಳಿಲ್ಲ, ಶೋಷಣೆ ಒಳಗಾಗುವ ಅವಶ್ಯಕತೆ ಇಲ್ಲ. ಇನ್ನು ಮೇಲೆ ನಿಮ್ಮ ಅಂಗೈಯೊಳಗಿನ ಪೂಜೆ ಮಾಡ್ಕೊಂಡು ನೀವು ಮಾಡೋ ಕಾಯಕ ಮಾಡ್ರಿ, 4 ಮಂದಿಗೆ ಪ್ರಸಾದ ಕೊಡ್ರಿ, ದಾಸೋಹ ಮಾಡ್ರಿ, ಗುರು ಹಿರಿಯರನ್ನು ಗೌರವಿಸ್ರಿ, ತಂದೆ ತಾಯಿ ಪ್ರೀತಿಸ್ರಿ, ಅಣ್ತಮ್ಮರ ಜೊತೆ ಚಲೋ ಇರ್ರಿ. ಇದಕ್ಕಿಂತ ದೊಡ್ಡ ಸ್ವರ್ಗ ಅದು ಎಲ್ಲೂ ಇಲ್ಲ, ಅದು ನಿಮ್ಮಲ್ಲೇ ಇರ್ತದೆ ಅನ್ನುವಂಥ ಮಾತನ್ನು ಹೇಳಿದ ಮೇಲೆ ಅವರು ಕೂಡ ಗಂಡ ಹೆಂಡತಿ ಒಪ್ಪಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮವನ್ನ ಶರಣ ಸಂಪ್ರದಾಯದಲ್ಲಿ ಮಾಡಲಿಕ್ಕೆ ಒಪ್ಪಿಕೊಂಡಂತಹ ಪಾನ್ವಡೆ ಬಂಧುಗಳಿಗೂ ಮತ್ತು ಕುರುಡಿ ಗ್ರಾಮದ ಗಿಜವಳಿ ಬಂಧುಗಳಿಗೂ ನಾನು ಮತ್ತೊಮ್ಮೆ ಆಭಾರಿಯಾಗ್ತೇನೆ, ಮತ್ತೊಮ್ಮೆ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಈ ಕಾರ್ಯಕ್ರಮವನ್ನು ಒಂದು ಅರ್ಧ ಗಂಟೆ ಕುಂತ್ಕೊಂಡು ನೀವು ನೋಡ್ರಿ, ಇಷ್ಟು ಚಂದ ಇರ್ತೈತಿ ಕಾರ್ಯಕ್ರಮ. ನೀವು ಅಂದವ್ರು ನೀವು ನೋಡಿ ಅಂತೀರಿ, ನಾವು ಲಗ್ನ ಹಿಂಗ ಮಾಡ್ಕೋಬೇಕಾಗಿತ್ತು ನೋಡ ಅಂತ ತಿಳ್ಕೊಂಡು ಅಂತೀರಿ. ಅಷ್ಟು ಚಂದ ಲಗ್ನ ಇರ್ತೈತಿ, ಯಾವ ಗೋಳು ಚಂದ ಇರೋದಿಲ್ಲ. ಬಹುಶಃ ಮುಂದೆ ನಮ್ಮ ಆಗ್ಯಾವ ನಮ್ಮ ಮಕ್ಕಳು ಹಿಂಗ್ ಮಾಡೋಣ ಅಂತ ನೀವು ಬದಲಾವಣೆ ಅಂತೀರಿ. ಅಷ್ಟೊಂದು ಸುಸಂಸ್ಕೃತವಾದ ಲಗ್ನ ಇರ್ತದೆ. ಅದಕ್ಕೆ ಇಲ್ಲಿ ಕಲ್ಯಾಣ ಅಂದ್ರೆ ಮೂರು ಅಕ್ಷರ. ಕಲ್ಯಾಣ ಅಂದ್ರೆ ಒಳ್ಳೇದು, ಕಲ್ಯಾಣ ಅಂದ್ರೆ ಶುಭ, ಕಲ್ಯಾಣ ಅಂದ್ರೆ ಮಂಗಲ, ಕಲ್ಯಾಣ ಅಂದ್ರೆ ಲಗ್ನ, ಕಲ್ಯಾಣ ಅಂದ್ರೆ ಜಗತ್ತಿನ ಕಲ್ಯಾಣ. ಅದಕ್ಕೆ ಇದಕ್ಕೆ ಯಾವ ಉತ್ಸವ ಅಂತಾರಂದ್ರೆ ಕಲ್ಯಾಣ ಮಹೋತ್ಸವ. ಲಗ್ನ ಅಂದ್ರೆ ಒಂದ.